ನಗರದ ಶ್ರೀ ತುಂಗಾಜಲ ಚೌಡೇಶ್ವರಿಯ ದೇವ ಜಾತ್ರೋತ್ಸವ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರನೆಯ ಸೋಮವಾರದಿಂದ ಹತ್ತು ಗಂಟೆಗೆ ದೇವಿಯು ತನ್ನ ಮೂಲತಃ ಸ್ಥಾನದಿಂದ ಹೊರಡುವಳು. ಅಲ್ಲಿಂದ ಮೆರವಣಿಗೆ ಹೊಂಟು ಮಾರುತಿ ನಗರದಲ್ಲಿರ್ತಕ್ಕಂಥ ಐದನೇ ಕ್ರಾಸ್ನಲ್ಲಿ ಹೋಗಿ ಹನುಮಂತರ ದೇವಸ್ಥಾನ ಮತ್ತು
ಮುಖ್ಯ ಬೀದಿಗಳು
ಮುಖ್ಯ ಬೀದಿಗಳಲ್ಲಿ ಸಿದ್ದೇಶ್ವರ ಕಲ್ಯಾಣ ಮಂಟಪ, ಸಿದ್ದೇಶ್ವರ ದೇವಸ್ಥಾನ, ತಾಲೂಕು ಕಚೇರಿಯಿಂದ ಆಯ್ದು ಕುರುಬಿಗೇರಿ, ಸೊಪ್ಪಿನಪೇಟೆ, ಬೀರದೇವ್ರ ಗುಡಿ, ತದನಂತರ ಈಶ್ವರ ಗುಡಿ, ಕುರುಬೇರಿ ಕ್ರಾಸು, ಅಲ್ಲಿಂದ ಪಿ ವಿ ರೋಡ್ ಹಿಡ್ಕೊಂಡು ಶಂಕರ್ ಟಾಕೀಸು, ಶಂಕರ್ ಟಾಕೀಸಿಂದ ನೆಹರು ಮಾರ್ಕೆಟು, ಅಲ್ಲಿಂದ ಎಮ್ ಜಿ ರೋಡು, ಚಿಕ್ಕಿಮಿಕ್ಕಿ ದುರ್ಗಮ್ಮ ಗುಡಿ, ಅಲ್ಲಿಂದ ದೊಡ್ಡಪೇಟೆ ರೋಡು, ಕೊಟ್ಟೂರೇಶ್ವರ ಮಠದವರೆಗೆ ಹೋಗಿ ದೇವಿಯು ತಾನು ಅವರ ಅಣ್ಣನ ಕಡೆಯಿಂದ ಉಡಿ ತುಂಬಿಸೋ ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿಗೆ ಹೋಗಿ ಆ ದೇವಿಯು ಉಡಿಯನ್ನು ಪಡ್ಕೊಂಬರ್ತಾಳೆ. ಅಲ್ಲಿಂದ ಮತ್ತೆ ರಿಟರ್ನ್ ಬಂದು ರೊಡ್ಡನವರ ಕೇರಿ, ಅಲ್ಲಿಂದ ಗೌಳೆರೋಣಿ, ಅದರ ಮುಖಾಂತರ ಹಿಡಿದು ಆ ನಗ ಆಟ ದರ್ಗಾ ಸ್ಟ್ಯಾಂಡು, ಅದರ ಮುಖಾಂತರ ಹಿಡಿದು ಸಿಡ್ಲು ಪತಿಗೆಯ ರೋಡು, ಅಲ್ಲಿಂದ ಹಿಡಿದು ಪಿ ಬಿ ರೋಡ್ಗೆ ಎಂಟ್ರಿಯಾಗಿ ಸಿದ್ದೇಶ್ವರ ಒಂದನೇ ಮೇನಿಗೆ ಹೋಗಿ ಅಲ್ಲಿರ್ತಕ್ಕಂಥ ಮೂರು ನಾಲ್ಕು ಕ್ರಾಸ್ಗಳು ಕೂಡ ದೇವಿಯು ಭಕ್ತರ ಆಶೀರ್ವಾದ ಪಡಲಿಕ್ಕೆ ಎಲ್ಲರೂ ಭಕ್ತಾದ ಮಹಿಳೆಯರು ಕೂಡ ಅತ್ಯಂತ ವಿಜೃಂಭಣೆಯಿಂದ ಹಣ್ಣು ಕಾಯಿ ಹಿಡ್ಕೊಂಡು, ಹೂವು ಹಣ್ಣು ಕಾಯಿ ಹಿಡ್ಕೊಂಡು ಮಕ್ಕಳು ಕಟ್ಕೊಂಡು ಆ ನೋಡ್ತಕ್ಕದ್ದು ಬಂದಪ್ಪ ಅಂದ್ರೆ ಭಾಳ ಆಶ್ಚರ್ಯ ರೀತಿ ಒಳಗೆ ಅಲ್ಲಿ ನಡೀತಾ ಇದೆ. ಅಲ್ಲಿ ಸುಮಾರು ಒಂದು ಒಂದೂವರೆ ಲಕ್ಷ ಗಂಟಲೆ ಮದ್ದನ್ನು ಎರಡು ತಾಸು ಮದ್ದು ಸುಡ್ತಾ ಇದ್ದಾರೆ ಸಿದ್ದೇಶ್ವರ ನಗರದ ಯುವಕ ಮಂಡಳಿಯವರು. ಇದು ಆ ತಾಯಿಗೆ, ನಮ್ಮ ಚೌಡೇಶ್ವರಿಯ ಎಲ್ಲ ಕಮಿಟಿಗೆ ಒಂದು ಶೋಭೆ ತರುವಂಥದ್ದು ಕೆಲಸನ ಅಲ್ಲಿ ಇರ್ತಕ್ಕಂಥ ಸಿದ್ದೇಶ್ವರ ನಗರದ ಭಕ್ತರು ಆ ದೇವಿಯ ವಿಜೃಂಭಣೆಯಿಂದ ಬರೋದನ್ನು ನೋಡಿ ಮದ್ ಮದ್ದನ್ನು ಕೂಡ ಸುಡ್ತಾ ಇದ್ದಾರೆ.
ಬರಮಂಟಪ
ಅಲ್ಲಿಂದ ಬಂದು ಪಿ ಬಿ ರೋಡಿಗೆ ಎಂಟ್ರಿ ಆಗಿ ಮತ್ತೆ ನಮ್ಮ ಮಾರುತಿ ನಗರಕ್ಕೆ ಬರ್ತಾ ಇದ್ದಾರೆ. ಮಾರುತಿ ನಗರಕ್ಕೆ ಬಂದು ಸುಮಾರು ನಾಗನಂದೇಶ್ವರ ಸ್ಕೂಲ್ ಹಿಂಭಾಗ ಹಾಸಿ, ರೋಕಡೆಯವ್ರ ಮನೆಯ ಮುಂದೆ ಹಾಸಿ ಎರಡನೇ ಮೇನಿಗೆ ಹೋಗಿ ಮತ್ತೆ ರಿಟರ್ನ್ ತಿರುಗಿ ಒಂದನೇ ಮೇನಿಗೆ ಬಂದು ಈದ್ಗಾ ಲೈನ್ ಹಿಡ್ಕೊಂಡು ಸೀದಾ ಗುಡಿಯನ್ನು ತಲುಪಬೇಕಾದ್ರೆ ಮುಂಜಾನೆ ಹತ್ತು ಗಂಟೆಗೆ ಹೊರಟ ಮೆರವಣಿಗೆ ಬೆಳಗ್ಗೆ ಆರು ಗಂಟೆಗೆ ಗದ್ದಿಗೊಳ್ತಾ ಇದ್ದಾಳೆ. ಮಂಗಳವಾರ ದಿವಸ ಗದ್ದಿಗೊಂಟ ಮೇಲೆ ಆ ತಾಯಿಯ ಭಕ್ತರು ಅಲ್ಲೇ ಸಾಕಷ್ಟು ಉಡಿ ತುಂಬೋ ಕಾರ್ಯಕ್ರಮಕ್ಕೆ ಮುತ್ತೈದರು ಕಾಯ್ತಾ ಇದ್ದಾರ. ಆ ದೇವಿ ಅಲಂಕಾರ ಪೂಜೆ ಆಗೋದಕ್ಕೆ ಉಡಿ ತುಂಬೋ ಕಾರ್ಯಕ್ರಮವನ್ನು ಕೂಡ ನಮ್ಮಲ್ಲಿ ಎಲ್ಲ ನಮ್ಮ ಕಮಿಟಿಯವರು ಅದನ್ನು ನೆರವೇರಿಸ್ತಾರೆ. ತದನಂತರ ಮಂಗಳವಾರ ಎಡಿ ಕೊಡುವ ಕಾರ್ಯಕ್ರಮ ಇರ್ತದೆ. ಆ ತಾಯಿಗೆ ಹೋಳಿಗೆ ಎಡಿ ಮಾತ್ರ ಆ ದೇವಿ ಒಳಗೆ ಬರ್ತಕ್ಕದ್ದು. ಮತ್ತೆ ಬುಧವಾರ ಆ ಕಪ್ಪು ಕಡೆ ಯಾವ ಇದಿರೋದ್ರಿಂದ ಅಲ್ಲಿ ಒಂದು ಪಾದಗಟ್ಟಿ, ಆ ದೇವಿಯ ಪಾದಗಟ್ಟಿ ಇದೆ. ಆ ಪಾದಗಟ್ಟಿಗೆ ತಾವು ಎಡಿ ಹಿಡ್ಕೊಂಡು ಭಕ್ತರು ತಮ್ಮ ಬೀಗರನ್ನು ಕರ್ಕೊಂಡು ಅದನ್ನು ಊಟವನ್ನು ಮಾಡಿಸ್ತಾರೆ. ಇದು ನಡೆದು ಬಂದ ದಾರಿ. ಅದ ನಂತರ ಆ ದೇವಿಯು ಸುಮಾರು ಒಂಬತ್ತು ತಾರೀಕು ಏಳಕ್ಕೆ ಹೋಗಳಿ, ಎಂಟಕ್ಕೆ ಸಾಯಂಕಾಲ ಏಳು ಗಂಟೆಗೆ ಶಾಲಾ ಮಕ್ಕಳಿಂದ ಮನೋರಂಜನೆ ಕಾರ್ಯಕ್ರಮವನ್ನು ಕೂಡ ನಮ್ಮ ದೇವಸ್ಥಾನದ ಕಮಿಟಿಯ ಎಲ್ಲರೂ ಒಂದು ವೇದಿಕೆ ಮುಖಾಂತರ ಆ ಮಕ್ಕಳಿಗೆ ಹಂಚಿಕೊಳ್ಳಲಿಕ್ಕೆ ಒಂದು ವೇದಿಕೆಯನ್ನು ರೂಪಿಸುತ್ತಾರೆ. ತದನಂತರ ಒಂಬತ್ತನೇ ತಾರೀಕು ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರ ದಿವಸ ಸಂಜೆ ಯುವದ ರಸಮಂಜರಿ ಕಾರ್ಯಕ್ರಮ ಮತ್ತು ನಂತರ ನಟವರ ಡ್ಯಾನ್ಸು, ಅಂಧರ ಸೇವಾ ಸಂಸ್ಥೆ ಕಿವುಡ ಮಕ್ಕಳು ಕೂಡ ಆ ಈ ವೇದಿಕೆ ಮುಖಾಂತರ ಭಾಗವಹಿಸ್ತವು. ಅವರಲ್ಲಿರ್ತಕ್ಕಂಥ ಸಾಕಷ್ಟು ಭಕ್ತರಿರ್ತಾರೆ. ಆ ಭಕ್ತರು ನೋಡಿದ್ರಪ್ಪ ಅಂದ್ರೆ ಆ ಕಿವುಡರ ಮಕ್ಕಳದ ಒಂದು ಕಲೆ, ಪ್ರತಿಭೆ ಮತ್ತು ಈ ನಟ ಡ್ಯಾನ್ಸ್ಗಳು ಕೂಡ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಅತ್ಯಂತ ಅದ್ಭುತವಾದ ಮೆರವಣಿಗೆ ರೂಪ ಇದು ಬಂದು ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ತದನಂತರ ದೇವಿಯು ಕೂಡ ಶನಿವಾರ
ಅದೇ ಎಂಟು ಒಂದೇ
ತಾನು ತನ್ನ ಮನೆಗೆ ಹತ್ತನೇ ತಾರೀಕು ಒಂಬತ್ತನೇ ಹತ್ತನೇ ತಾರೀಕು ಒಂಬತ್ತಲ್ಲ ಹತ್ತು ಹತ್ತು ಶನಿವಾರ ಹತ್ತು ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ಶನಿವಾರ ದೇವಿಯ ಸಾಯಂಕಾಲ ತನ್ನ ಮನೆ ತನ್ನ ಸ್ಥಾನಕ್ಕೆ ಅಲ್ಲಿ ಸ್ಥಾಪನೆ ಆಗ್ತಾರೆ.
ಹೋಗಂಗಿಲ್ಲ.
ಇವತ್ತು ಇಷ್ಟೆಲ್ಲ ಜಾತ್ರೆಯ ವಿವರಣೆ ಇದೆ.
ನಾವು ಇದನ್ನು ಇದು ಜಾತ್ರೆ ಮಾಡಬೇಕಂತ ಒಂದು ಸುಮಾರು ಎರಡು ಸಾವಿರದ ಎರಡನೇ ಇಸ್ವಿಯಿಂದನೂ ಕೂಡ ಅತ್ಯಂತ ಒಂದು ದೇವಸ್ಥಾನ ಇದ್ದಿಲ್ಲ, ಒಂದು ಬಯಲು ಜಾಗ ಇದ್ದಿದ್ದರಿಂದ ಇದು ಒಂದು ಗುಡಿಯನ್ನು ನಿರ್ಮಾಣ ಮಾಡಲಿಕ್ಕೆ ಮಡಿ ಬಣಕಾರ್ ಗೋರಮ್ಮ ಮತ್ತು ಮಕ್ಕಳು ಕೂಡ ಈ ದೇವಸ್ಥಾನದ ದಾನ ಮಾ ಭೂಮಿಯ ದಾನ ಮಾಡಿದಾಗ ಇದು ಇರ್ತಕ್ಕಂಥ ನಮ್ಮ ಕಮಿಟಿಯ ಎಲ್ಲ ಸದಸ್ಯರು ಅಧ್ಯಕ್ಷರ ಸಮ್ಮುಖದಲ್ಲಿ ಇವತ್ತು ಒಂದು ದೇವಸ್ಥಾನ ಇದು ಒಂದು ನಿರ್ಮಾಣ ಆಗಿ ಒಂದು ಗೋಪುರವನ್ನು ಕೂಡ ನಿರ್ಮಾಣ ಆಗಿದೆ. ಹೋದ ಜನವರಿ ಜಾತ್ರೆ ಒಳಗೆ ಸಾಕಷ್ಟು ಭಕ್ತರು ನಮಗೆ ಬೆಳ್ಳಿ ಕೊಟ್ಟಿದ್ರು. ಇದೇ ಜನವರಿ ಹೋದ ತಿಂಗಳ ಹನ್ನೊಂದನೇ ಹನ್ನೆರಡನೇ ತಿಂಗಳಾಗ ನಮಗೆ ಮುಳ್ಳು ಭಾಳ ನೋವಾಗ್ತದೆ. ಯಾಕೆ ಈ ಮಾತು ಹೇಳ್ತಾನೆ ಅಂದ್ರೆ, ಭಕ್ತರು ಕೊಟ್ಟದ್ದು ನಮಗೆ ಅದನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅನ್ನೋದು ಒಂದೇ ಒಂದು ಕಾರಣಕ್ಕೆ ಇವತ್ತು ನಾವು ಗುಡಿಗೆ ಮೂಲಭೂತ ಸೌಕರ್ಯ ಏನು ಮಾಡಬೇಕು, ಏನು ಸೌಕರ್ಯ ಬೇಕು ಅನ್ನೋದು ಕೂಡ ಅಧ್ಯಕ್ಷನಾಗಿ ಸಿ ಸಿ ಕ್ಯಾಮ್ರಾ ಇರ್ಬೋದು, ಗೇಟ್ ಇರ್ಬೋದು, ಗಾಡ್ರೇಜ್ ಇರ್ಬೋದು. ಆ ಗಾಡ್ರೇಜು ಸುಮಾರು ಒಂದು ಕ್ವಿಂಟಲ್ ಇಪ್ಪತ್ತ ನಾಲ್ಕು ಕೆ ಜಿ ಗಾಡ್ರೇಜ್ ಕೂಡ ಗರ್ಭಗುಡಿ ಬಾಗಿಲ ಮುರಿದು ಕಳುವು ಮಾಡಿದರು. ಸುಮಾರು ಹದಿನೈದು ಕೆ ಜಿ ಬೆಳ್ಳಿ, ಬಂಗ ಮತ್ತು ಕೊಳ್ಳನ್ ತಾಳಿ ನೆತ್ತು, ಬಂಗಾರದ್ದು ಕೂಡ ಎರಡು ಒಂದು ಎರಡು ತೊಲೆ ಬಂಗಾರ.
ಹದಿನೈದು ಲಕ್ಷ. ಹ್ಞೂ.
ಇಷ್ಟೆಲ್ಲ ಹೋದಾಗ ಆ ದೇವಿಯ ಮಖ ಕೂಡ ಆಕೆಗೂ ಕೂಡ ಒಂದು ಮಾಟ ರೂಪದಲ್ಲಿ ಮಾಡಿಸಿದರು ಅನ್ನೋದು ಗೊತ್ತಿಲ್ಲ.
ಮೂವತ್ತು
ಇವತ್ತು ಪೊಲೀಸ್ ಇಲಾಖೆಗೆ ಸಾಕಷ್ಟು ಎಸ್ ಪಿ ಅವ್ರ ಮಟ್ಟನೂ ಕೂಡ ನಾವು ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಇಲಾಖೆನೂ ಕೂಡ ಇದು ಗಮನ ಹರಿಸಲಿಲ್ಲ. ಭಾಳ ಆಘಾತ ಆಗೈತೆ ನಮಗೆ.
ನಿಷ್ಕ್ರಿಯ ನಿಷ್ಪ್ರಯೋಜಕ.
ಮುಖ್ಯ ಪ್ರಯೋಜನದಿಂದ ಇವತ್ತು ನಾವು ಇದನ್ನು ಭಕ್ತರು ಕೊಡಬೇಕಾಗಿದೆ ಹೊರತು ಬೆಳ್ಳಿನ ಮಾಡ್ಬೇಕಂತ ಈಗಾಗಲೇ ನಾವು ದೇವಸ್ಥಾನದ ಮುಂದೆ ಒಂದು ಬೋರ್ಡನ್ನು ನಿರ್ಮಾಣ ಮಾಡಿ ಸಾಕಷ್ಟು ಪ ಮಾಧ್ಯಮದವರು ಕೂಡ ಕೂಡ ನಮ್ಮ ಎಲ್ಲ ಸವಿಸ್ತಾರವಾಗಿ ಚರ್ಚೆ ಮಾಡಿ ಪ್ರಚಾರದ ಕೊರತೆ, ಪ್ರಚಾರದ ಮುಖ್ಯ ಅಂತಂದು ಕೂಡ ಅವರಿಗೆ ಪ್ರಸ್ತಾಪ ಮಾಡಿದ್ದೇವೆ.
ಹದಿನೈದು ಪರಿಚಯ ಪರಿಚಯ
ಅದು ಕೂಡ ನಾವು ಸಂದರ್ಶನದ ಸ್ವಾಗತ ಬಯಸ್ತೇನೆ ನಿಮಗೆ. ಎಲ್ಲ ಮಾಧ್ಯಮದ ನಿಮ್ಮದು ಯಾವ channel?
News pulse.
News plus.
News plus ಚಾನಲ್ನವರಿಗೆ ನಾನು ವಿನಂತಿ ಮಾಡ್ಕೊತಿದ್ದೀನಿ. ಇದು ಕೂಡ ಎಲ್ಲ ತಾಲೂಕಿನಲ್ಲಿ, ಜಿಲ್ಲಾದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೂಡ ಈ ಸುದ್ದಿ ಆಗಲಿ ಅನ್ನೋದು ಕೂಡ ನನ್ನ ಆಶಾಭಾವನೆ ವ್ಯಕ್ತಪಡಿಸ್ತಿದ್ದ. ಇವತ್ತು ಸಾಕಷ್ಟು ನಿಮ್ಮ ಚಾನಲ್ಲು ಸಹಕಾರ ಸಹಾಯ ಇದ್ದಾಗ ಮಾತ್ರ ಭಕ್ತರಿಗೆ ಒಂದು ಆಕರ್ಷಣೆ ಮಾಡ್ತಕ್ಕಂಥದ್ದು, ಒಂದು ಭಕ್ತರ ಆಸೆ ಮುಖಾಂತರ ಬೆಳ್ಳಿಯನ್ನು ಯಾರಾದರೂ ಕೊಟ್ಟರೆ ಆ ಬೆಳ್ಳಿ ಒಂದು ಕಮಿಟಿಯವ್ರ ಕಡೆ ಕೊಟ್ಟರೆ ಆ ರಸೀತಿಯನ್ನು ಪಡ್ಕೊಂಡು ಅವರು ಬೆಳ್ಳಿ ಕೊಟ್ಟಂಥ ದಾನಿಗಳು ಕೂಡ ನಾವು ಬೋರ್ಡ್ನಲ್ಲಿ ಅಳವಡಿಸ್ತಾ ಇದ್ದಾವೆ.
ಸಹಕಾರ. ಹ್ಞೂ.
ಆ ಬೆಳ್ಳಿ ಕೊಟ್ಟಾಗ ಮಾತ್ರ ದೇವಿಗೆ ಅಲಂಕಾರ ಮಾಡಲಿಕ್ಕೆ ನಮಗೆ ಅನುಕೂಲ ಆಗತ್ತೆ. ದೇವಿ ಬೆಳ್ಳಿ ಮಖ ಕಳೆದೋಗಿರೋದ್ರಿಂದ ಅಲಂಕಾರಕ್ಕೆ ಮಂಗಳವಾರ ಶುಕ್ರವಾರ ಹಾಕಿ ಅಲಂಕಾರ ಮಾಡ್ತಿದ್ವಿ. ಇವತ್ತು ಆ ಅಲಂಕಾರ ಇಲ್ಲದಕ್ಕೆ ಭಾಳ ಆಘಾತ ಆಗಿದೆ. ದೇವಿಯ ಒಂದು ಪವಾಡ ಪುರುಷಿ ಇಲ್ಲಿ ನೆಲೆಸಿರೋದಪ್ಪ ಅಂದರೆ ಹಿಂದೆ ದವಂದ ಹುಣಿವೆ ಅಂತ ಬರ್ತಿತ್ತು. ಆ ದವಂದ ಹುಣಿ ಒಳಗೆ ಒಂದು ದೊಡ್ಡ ಕಡಿ, ಇಲ್ಲಿ ಒಂದು ಗಿಡ, ಆ ಗಿಡದಡಿಗೆ ಒಂದು ಒಂದು ಚೊಡವ, ಮರದ ಅಡಿಗೆ ಚೊಡವ. ಆಕೆಗೆ ಪ್ರತಿ ಹುಣಿವಿಗೆ ಎಡಿ ಕೊಟ್ಟು ಹೋಗ್ತಿದ್ರು. ಈ ದವಂದ ಹುಣಿಗೆ ಹೆಣ್ಮಕ್ಳು ಹೊಲಕ್ಕೆ ಹೋಗೋರು, ಹೊಲ ಮಾಡ್ತಿದ್ರು, ಹೊಲಕ್ಕೆ ಅಲ್ಲಿ ಹೋಗಿ ಊಟ ಮಾಡಿ ಬರ್ತಿದ್ರು. ಆ ತಾಯಿಗೆ ಎಡಿ ಕೊಟ್ಟು ಹಣಕಾಯಿ ಮಾಡಿಸ್ಕೊಂಡು ಹೋಗಿ ಇವತ್ತು ಅದನ್ನು ಮಾಡ್ಕೊಂತ ಬಂದದ್ದು. ಇವತ್ತು ದೊಡ್ಡ ಪವಾಡ ಪುರುಷಿಯಪ್ಪ ಅಂದ್ರೆ ಆ ತಾಯಿಯ ಶಕ್ತಿ ನಾನು ಕಣ್ಣಾರೆ ನಮಗೆ ಆ ತಾಯಿಯ ಸ್ಥಾನದಲ್ಲಿ ಕೂತ್ಕೊಂಡು ನಾನು ಈ ಪ್ರಸ್ತಾಪ ಮಾಡ್ತೇನೆ ಒಬ್ಬ ಅಧ್ಯಕ್ಷನಾಗಿ. ಒಂದು ದೊಡ್ಡ ಸರ್ಪ ಸುಮಾರು ನಾಲ್ಕು ಐದು ಆರು ಒಂದು ಸುಮಾರು ಮೂರು ನಾಲ್ಕು ಮಾರು ಒಳಗೇನು ಇಲ್ಲ ಅದು. ಅದಕ್ಕೆ ಇಷ್ಟಿಷ್ಟುದ್ದ ಕೂಲ್ದ ನಾವು ಅದನ್ನು ಕಣ್ಣಾರೆ ನೋಡಿದ್ದೀವಿ. ಇವತ್ತು ಆ ತಾಯಿಯ ಎಷ್ಟು ಆಕಿ ಇದು ಒಂದು ಕಾಯ್ಕೆ ಬಂದದಾಳೆ ಈ ಜಗ ಅನ್ನೋದು. ಆ ಮುದುಕಿ ಮಡಿ ಬಳ್ಕಾರ್ ಗೋರಮ್ಮ ಅಂತ ಅದಾಳಲ್ಲ, ಇವತ್ತು ಆಕಿದು ಭೂಮಿ. ಇದಕ್ಕೆ ಏನಾದರೂ ನಾವು ಕಮಿಟಿ ಮಾಡಿ ಬರೀ ನಾವು ಜಾತ್ರೆ ಮಾಡಿ ಕೈ ಬಿಟ್ರೆ ಸಾಲದು ಅನ್ನೋದು ಒಂದು ಕಾರಣಕ್ಕೆ ಆ ಭೂಮಿಯ ದಾನವನ್ನು ಮಾಡಿದಾಗ ಮಾತ್ರ ಆ ತಾಯಿ ಇಪ್ಪತ್ತೆಂಟು ಗುಂಟೆ ಸ್ಕೆಚ್ ಮಾಡಿ ಇದನ್ನು ರೆಕಾರ್ಡ್ ಮಾಡಿ ಪರ್ಮಿಷನ್ ತಗೊಂಡು ನಾವು ನೋಂದು ಮಾಡಿಸ್ಕೊಂಡು ಆ ಅಮ್ಮನ ಕಡೆಯಿಂದ ಇವತ್ತು ಆ ಗುಡಿ ಕಟ್ಟಿ ಗುಡಿ ಕಟ್ಟಿ ಗೋಪುರ ಕಟ್ಟಿ ಇನ್ನು ಮುಂದೆ ಇಲ್ಲಿ ಮೂಲಭೂತ ಸೌಕರ್ಯ ಈ ಭಾಗದ ಜನರಿಗೆ ಆ ತಾಯಿಗೆ ಒಂದು ಬೆಳ್ಳಿ ಅವಶ್ಯಕತೆ ಇದೆ. ಒಂದು ಅಲಂಕಾರ ಮಾಡಲಿಕ್ಕೆ ಸಕಲ ಭಕ್ತಾದಿಗಳು ತಾವು ತನು ಮನ ದಾಯ ಯಾರ್ಯಾರೋ ಎಂತೆಂಥರಿಗೆ ಕೊಟ್ಟು ಹಾಳು ಮಾಡದ್ನೆ. ಇವತ್ತು ಅದನ್ನು ದೇವಿಗೆ ಆದರೂ ಕಾಲು ಕೆ ಜಿ ಇರ್ಬೋದು, ಕಾಲು ಕೆ ಜಿ ಅರ್ಧ ಇರ್ಬೋದು. ಈಗಿನ ಬಂಗಾರ ನಮ್ಮ ಹದಿನೈದು ಕೆ ಜಿ ಅಂದರೆ ಮೂವತ್ತು ಲಕ್ಷ ರೂಪಾಯಿ ನಮ್ಮದು ಮಲು ಮಾಲು ಕಳುವಾಗಿದೆ ಇವತ್ತಿನ ರೇಟಿಗೆ. ಅದು ಭಕ್ತರು ತಾವು ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಇಷ್ಟು ಅಂತ ಹೇಳೋದಿಲ್ಲ. ಬಂದು ನಮ್ಮ ಕಮಿಟಿಯವ್ರಿಗೆ ಕೊಟ್ಟರ ಬೆಳ್ಳಿನ ಆ ರಸೀತಿಯನ್ನು ರಸೀತಿಯನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ತಾವು ಕೊಟ್ಟಂಥರ ಹೆಸರು, ಅವರ ಫೋನ್ ನಂಬರ್ ಕೂಡ ನಾವು ಅಳವಡಿಸ್ಕೊಂಡು ಅವ್ರನ್ನ ಈ ದೇವಿಗೆ ಒಂದು ದೊಡ್ಡ ಸಹಾಯ ಮಾಡ್ದಾಕತ್ತೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಏನು ನ್ಯೂಸ್ ಚಾನಲ್ ಮುಖಾಂತರ ಪ್ರಸ್ತಾಪ ಮಾಡಿ ಈ ನ್ಯೂಸ್ ಚಾನಲ್ಲರು ಕೂಡ ಇದನ್ನು ಪಬ್ಲಿಸಿಟಿ ಮಾಡಿ ಈ ತುಂಗಾಜಲ ಚೌಡೇಶ್ವರಿಯ ದೇವಿಯು ಅತಿ ಒಂದು ಪವಾಡ ಪುರುಷಿಯಾಗಿ ಬೆರಿತಾಳ. ಅದು ಕೂಡ ನಿಮ್ಮ ಸಹಕಾರ ಸಹಾಯ ಇದ್ದಾಗ ಮಾತ್ರ ಇದು ಪ್ರಚಾರದ ಕೊರತೆ ಇರೋದ್ರಿಂದ ಇದು ನ್ಯೂಸ್ ಚಾನಲರು ನೀವು ಪಬ್ಲಿಸಿಟಿ ಮಾಡ್ತೀರಿ ಅಂತಂದು ಆತ್ಮ ಸಂತೋಷದಿಂದ ಆತ್ಮ ಧೈರ್ಯದಿಂದ ನಾವು ಕೂಡ ಈ ವ್ಯಕ್ತಪಡಿಸ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್.